Hi, welcome to some my channel Sanchari Veeru. Kedarnath ನಮ್ಮದು ಟ್ರೆಕ್ಕಿಂಗು ಇನ್ನೂ ಕಂಟಿನ್ಯೂ ನಡೀತಾ ಇದೆ. ಇವತ್ತು ನಾವು ರೀಚ್ ಆಗ್ತೀವಿ. ಇನ್ನು ಹತ್ತು ಕಿಲೋಮೀಟ್ರ್, ಎಂಟು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಇನ್ನು ಇವತ್ತು ನಾವು ಸಾಯಂಕಾಲ ಅನ್ನೋದ್ರಾಗೆ ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ರೀಚ್ ಆಗ್ತೀವಿ. ಇವಾಗ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆ ಆಗಿದೆ. ಸೊ ನೋಡಿ, ಈ ಥರ ಇದೆ ವೆದರು. ಮೇಲ್ಗಡೆ ಹೆಲಿಕಾಪ್ಟ್ರ್ ಹೋಗ್ತಾ ಇದೆ. ಸೊ ನಾವು ಈ ಥರ ಹೋಗ್ತಾ ಇದ್ವಿ. ಇಷ್ಟು ಮಳೆ ಬರ್ತಾ ಇದೆ ನಿಧಾನಕ್ಕೆ ನೋಡಿ. ವಯಸ್ಸಾದವರೆಲ್ಲ ಈ ಥರ ನಡ್ಕೊಂಡು ಹೋಗ್ತಾರೆ. ವಯಸ್ಸಾದ ಅಂಕಲ್ಗಳು ಸಮೇತ ಹಿಂಗೆ ಆರಾಮಾಗಿ ಎಷ್ಟು ಖುಷಿಯಿಂದ ನಡ್ಕೊಂಡು ಹೋಗ್ತಾರೆ. ಕೆಲವೊಬ್ರು ನಡೆಯೋಕ್ಕಾಗದೇ ಇರೋರು ಈ ಥರ ಕುದುರೆ ಮೇಲೆ ಸವಾರಿ ಮಾಡ್ತವ್ರೆ ಆಂಟಿದೇರೆಲ್ಲ. ಸೊ ಈ ಥರ ಇರೋರು ಕುದುರೆ ಮೇಲೆ ಹೋದರೆ ಪರವಾಗಿಲ್ಲ. ನಮ್ಮ ಥರ ಇರೋರು ಕುದುರೆ ಮೇಲೆ ಹೋಗೋದು ಒಂಥರ ತಪ್ಪು ಅನಿಸುತ್ತೆ. ಯಾಕಂದರೆ ನಮ್ಗೆ ನಡೆಯೋಕ್ಕೆ ಶಕ್ತಿ ಇರುತ್ತೆ. ಈ ವಯಸ್ಸಲ್ಲಿ ಕುದುರೆ ಮೇಲೆ ಹೋಗೋದು ನೋಡಿ, ಅಲ್ಲೆಲ್ಲ ಹೋಗ್ತಾರೆ. ನಮ್ಮ ನಮ್ಮ ವಯಸ್ಸಿನ ಹುಡುಗರೆಲ್ಲ ಕುದುರೆ ಮೇಲೆ ಹೋಗ್ತವ್ರೆ. ಎರಡು ಬ್ರಿಡ್ಜ್ ಇದೆ, ಆ ಕಡೆದು ಹಳೆ ಬ್ರಿಡ್ಜು, ಈ ಕಡೆ ಹೊಸ ಬ್ರಿಡ್ಜು. ಇವೆರಡೇ ಬ್ರಿಡ್ಜ್ ಇದೆ ದಾಟೋಕ್ಕೆ. ಇವೆರಡು ಬ್ರಿಡ್ಜ್ ಏನಾದ್ರು ಬಿದ್ದೋದ್ರೆ ದಾಟೋಕ್ಕೆ ಜಾಗನೇ ಇಲ್ಲ, ಆ ಥರ ಇದೆ. ಇವು ಬ್ರಿಡ್ಜ್ ಅಳ್ಳಾಡುತ್ತೆ, ಆ ಥರ ಸುಮ್ಮನೆ ಟೆಂಪ್ರವರಿ ಬ್ರಿಡ್ಜ್ ಥರ ಇದೆ. ಇದೇನು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ನೋಡಿ. ಅದು ಹಳೇದು, ಇದು ಹೊಸದು. ಒಂದು ಏನಾರು ಆದರೂ ಒಂದಿರುತ್ತಂತ ಈ ಥರ ಎರಡು ಮಾಡಿದ್ದಾರೆ. ಇಲ್ಲಿಂದ ಜಾಸ್ತಿ ಅಂಗಡಿಗಳು ಸ್ಟಾರ್ಟ್. ಇಲ್ಲಿಂದ ದೇವಸ್ಥಾನ ಬರೋ ತನಕನೂ ಈ ಥರ ಸೈಡಲ್ಲಿ ಅಂಗಡಿಗಳು ಇದ್ದೇ ಇರುತ್ತೆ ಪಕ್ಕ. ಯಾಕಂದರೆ ದೇವಸ್ಥಾನ ಹತ್ರ ಬಂತು. ಆ ಕಡೆ ಸೈಡ್ ಅಷ್ಟೊಂದು ಇರಲಿಲ್ಲ ಅಂಗಡಿ, ಅಲ್ಲೊಂದು ಅಲ್ಲೊಂದು ಅಷ್ಟೇ ಇರ್ತಿತ್ತು. ಈ ಬ್ರಿಡ್ಜ್ ದಾಟಿದ ತಕ್ಷಣ ಈ ಥರ ಟೆಂಟ್ ವ್ಯವಸ್ಥೆ. ಅಂದರೆ ನಮ್ಗೆ ಇವಾಗ ಏನಾದ್ರು ಸುಸ್ತಾಗಿತ್ತು, ನಮ್ಗೆ ಆಗಲ್ಲ ನಡೆಯೋಕ್ಕಂದ್ರೆ ಟೆಂಟ್ ಬುಕ್ ಮಾಡ್ಕೊಂಡು ಅಲ್ಲೇ ರೆಸ್ಟ್ ಮಾಡ್ಬೋದು, ಮಲ್ಕೋಬೋದು. ಇಲ್ಲ ರಿಟರ್ನ್ ಇಳಿಬೇಕಾದ್ರೆ ಏನಾದ್ರು ಸುಸ್ತಾದರೆ ಇಲ್ಲೇ ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ಇವು ಟೆಂಟ್ ಇರುತ್ತೆ, ಐನೂರು ಆರುನೂರು ರೂಪಾಯಿ ಇರುತ್ತೆ. ಒಂದೊಂದು ಸೀಸನ್ ಮೇಲೆ ಅವರು ರೇಟ್ ಕಮ್ಮಿ ಇರುತ್ತೆ, ಜಾಸ್ತಿ ಇರುತ್ತೆ. ಒಂದೊಂದು ಟೆಂಟಲ್ಲಿ ಹೀಟ್ರು ಎಲ್ಲ ಇರುತ್ತೆ, ಒಂದೊಂದು ಟೆಂಟಲ್ಲಿ ಇರೋಲ್ಲ ನಾರ್ಮಲ್ಲು. ಸೊ ನೋಡಿ, ಕುದುರೆ ಮೇಲೆ ಸವಾರಿ. ಈ ಥರ ಮಳೆ ಬರ್ತಾಯಿದೆ ನಿಧಾನಕ್ಕೆ. ಇಲ್ಲಿ ಕಾಲು ಸಿಕ್ಕಾಪಟ್ಟೆ ಸ್ಕಿಪ್ ಆಗುತ್ತೆ. ಯಾಕಂದರೆ ಅವು ನೋಡಿ ಮೇಲ್ಗಡೆ ಬೇಕಾಗಿರೋ ಮೆಟೀರಿಯಲ್ ಎಲ್ಲ ಈ ಥರ ಕುದುರೆ ಮೇಲೆ ಹಾಕ್ಕೊಂಡು ತೊಗೊಂಡು ಹೋಗ್ತಾರೆ. ಅಲ್ಲಿ ಬೇ ಏನೇನು ಬೇಕು ಪ್ರತಿಯೊಂದು ಕಬ್ಬಿಣ ಈ ಥರ ನೋಡಿ, ಟೈಲ್ಸ್ ಎಲ್ಲ ಇದ್ರ ಮೇಲೆ ಹಾಕೊಂಡು ಹೋಗ್ತಾರೆ. ಸೊ ಈ ಕಡೆ ಪಕ್ಕದಲ್ಲಿ ನಾವು ಇಷ್ಟೊತ್ತು ಈ ನದಿ ಆ ಕಡೆ ಇದ್ವಿ, ಇವಾಗ ಈ ಕಡೆ ಬಂದಿದ್ವಿ. ಸೊ ಇಲ್ಲಿ ಅಲ್ಲಿಂದ ಮೇಲ್ಗಡೆಯಿಂದ ಬರ್ತಾಯಿದೆ. ಯಾವ ಕಡೆ ನೋಡಿದ್ರೆ ನೀರು ಹರಿಯೋದು ಮಾತ್ರ ಕಂಡೇ ಕಾಣುತ್ತೆ. ನೋಡಿ, ಇವರೆಲ್ಲ ಕುದುರೆ ಮೇಲೆ ಹೆಂಗೆ ಹೋಗ್ತವ್ರೆ ನೋಡಿ. ಒಬ್ಬೊಬ್ರು ಸಿಂಗಲ್ಲಾಗಿ ಹೊತ್ಕೊಂಡು ಹೋಗ್ತಾರೆ ಬುಟ್ಟಿಲಿ. ಇದು ಡೋಲಿ ಥರ ನಾಲ್ಕು ಜನ ಹೊತ್ಕೊಂಡು ಹೋಗ್ತಾರೆ ಕುಂದ್ರಿಸ್ಕೊಂಡು. ಸ್ವಲ್ಪ ದಪ್ಪ ಇದ್ದರು ಆ ಥರ ಸಿಂಗಲ್ಲಾಗಿ ಈ ಥರ ಚೇರ್ ಮೇಲೆ ಕುಂದ್ರಕ್ಕಾಗಲ್ಲ ಅಂದರೆ ಈ ಥರ ಹೊತ್ಕೊಂಡು ಹೋಗ್ತಾರೆ ನಾಲ್ಕು ಜನ. ಸೊ ಈ ಥರ ಶಾರ್ಟ್ ಕಟ್ ಇದು. ಇವಾಗ ನಾವು ಮೇನ್ ರೋಡಲ್ಲಿ ಹೋದರೆ ಹಿಂಗೆ ಸುತ್ತಾರ್ಕೊಂಡು ಆಗುತ್ತೆ ಅಂತ ಈ ಥರ ಮಧ್ಯ ಮಧ್ಯದಲ್ಲೇ ಕೆಲವೊಂದು ಕಡೆ ಹೋಗ್ಬೋದು, ದಾರಿ ಇದೆ. ಆ ಥರ ಹೋದರೆ ಶಾರ್ಟ್ ಕಟ್ ಸ್ವಲ್ಪ ಹತ್ರ ಆಗುತ್ತೆ. ಬಟ್ ಹತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಕಾಲೆಲ್ಲ ಸ್ಕಿಪ್ ಆಗುತ್ತೆ, ಯಾಕಂದರೆ ಮಳೆನೇ ಬರ್ತಾ ಇರುತ್ತೆ. ಸೊ ನೋಡಿ, ಇಲ್ಲೆಲ್ಲ ಶಾರ್ಟ್ ಕಟ್ಟಲ್ಲಿ ಹೋಗ್ತಾ ಇದ್ದಾರೆ. ಇದು ಇವಾಗ ಅಲ್ಲೋಗಿ ರೌಂಡ್ ಹಾಕ್ಕೊಂಡ್ ಬರೋದೇ, ಇಲ್ಲಿಂದ ಸೀದಾ ಜಂಪ್ ಆಗೋದು ಅಷ್ಟೇ.
ಈ ಥರ ಶಾರ್ಟ್ಕಟ್ ಯೂಸ್ ಮಾಡ್ಕೊಂಡ್ರೆ ಸ್ವಲ್ಪ ಕಮ್ಮಿನೇ ಆಗುತ್ತೆ. ಬಟ್ ಇದು ಹುಷಾರಾಗಿ ಹೋಗ್ಬೇಕು ತುಂಬ, ಯಾಕಂದರೆ ಕಲ್ಲು ಅದು ಎಲ್ಲ ಫುಲ್ಲು ಕಾಲು ಜರಿಯುತ್ತೆ, ಬಿದ್ದರೆ ಬೀಳ್ಬೋದು. ಹೋಗೋರು ಹುಷಾರಾಗಿ ಹೋಗ್ಬೇಕು ಶಾರ್ಟ್ಕಟ್ಟಲ್ಲಿ. ಆಲ್ಮೋಸ್ಟ್ ಹೋಗ್ತಾರೆ ಕೆಲವೊಂದು ಜನ, ಕೆಲವೊಂದು ಜನ ಹೋಗಲ್ಲ. ನೋಡಿ ಅಷ್ಟು ಮೇಲ್ಗಡೆಯಿಂದ ನೀರು ಬರ್ತಾಯಿದೆ. ಇಲ್ಲಿ ಇಲ್ಲಿಂದ ನೋಡಿ ನಾವೆಲ್ಲ ಬಂದಿರೋ ಜಾಗ ಅದು. ಅಲ್ಲಿಂದ ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಬಂದಿದ್ದೀವಿ. ನೋಡಿ ಯಾವ ಥರ ಕಾಣುತ್ತೆ ವ್ಯೂ.
कैसा लगा? बहुत बढ़िया। रात में उधर रुका था ना? हाँ, रुके थे रात। ऑक्सीजन का कोई दिक्कत तो नहीं? अरे मौसम बहुत बढ़िया।
ಇದೆಲ್ಲ ಕುದುರೆ ಫುಲ್ ಗಂಟೆ ಗೆಜ್ಜೆ ಕಟ್ಟಿರ್ತಾರೆ, ಫುಲ್ ಸೌಂಡ್ ಮಾಡ್ಕೊಂಡು ಬರುತ್ತೆ. ಯಾಕಂದರೆ ಇವಾಗ ನಡ್ಕೊಂಡು ಹೋಗ್ತಾ ಇರ್ತಾರೆ, ತುಂಬ ಜನ ಇರ್ತಾರೆ, ಸೌಂಡ್ ಮಾಡಿದ್ರೆ ಕರೀತಾರಂತ ಈ ಥರ ಕಟ್ಟಿರ್ತಾರೆ. ಗಂಟೆಗಳು ಸೌಂಡ್ ಹೆವಿ ಬರ್ತಾ ಇರುತ್ತೆ. ನೋಡಿ ಮೇಲ್ಗಡೆಯಿಂದ ಈ ಥರ ವ್ಯೂ ಕಾಣುತ್ತೆ. ಸೊ ನೋಡಿ ಅಲ್ಲಿದೆ ಅದು ನದಿ ಥರ ನೀರು ಬರ್ತಾ ಇದೆ, ಅಲ್ಲಿಗೆ ಫ್ರೀಜ್ ಆಗಿ ಅಲ್ಲಿಗೆ ನಿಂತ್ಬಿಟ್ಟಿದೆ, ಐಸ್ ಆಗಿಬಿಟ್ಟಿದೆ ನೀರೆಲ್ಲ. ಅದು ಆಮೇಲೆ ಕರಗಿ ಕೆಳಗಡೆ ಹಂಗೆ ನದಿಯಾಗಿ ಬಂದ್ಬಿಡುತ್ತೆ ಅದೇ. ನೋಡಿ ಯಾವ ಕಡೆ ನೋಡಿದ್ರು ಬೆಟ್ಟದ ಮೇಲಿಂದ ನೀರು ಬೀಳ್ತಾನೆ ಇರುತ್ತೆ, ಜರಿಗಳು ಅಲ್ಲೊಂದು ಅಲ್ಲೊಂದು ಸಿಕ್ಕಾಪಟ್ಟೆ ಜರಿ. ನೋಡಿ ಮಂಜು, ಸಿಕ್ಕಾಪಟ್ಟೆ ಮಂಜು. ಇನ್ನೇನು ರೋಡ್ ಅಷ್ಟೊಂದು ಕಾಣಿಸ್ ಕಾಣಿಸಲ್ಲ, ಅಷ್ಟೊಂದು ಇದು ಮೋಡ ಮುಚ್ಕೊಂಡ್ಬಿಟ್ಟಿದೆ. ನೋಡಿ ಇದೆಲ್ಲ ಬರ್ಫಾಗ್ಬಿಟ್ಟಿದೆ ನದಿ ನೀರೆಲ್ಲ. ಸೊ ನೋಡಿ ಈ ಕಡೆ ಇದು ನಮ್ಮ ರೋಡಲ್ಲೇ ಕತ್ತರಿಸಿ ಈ ಕಡೆ ಕೆಳಗಡೆ ಬಿದ್ದಿದೆ, ಎಷ್ಟು ದಾರಿ ಅಷ್ಟೇ. ನೋಡಿ ಬರ್ಫು ಇಷ್ಟೊಂದು ಇಲ್ಲಿಗೆ ಫ್ರೀಜಾಗಿ ಇಲ್ಲಿಗೆ ನಿಂತ್ಬಿಟ್ಟಿದೆ. ನಿಧಾನ ಕರಗಿ ಕರಗಿ ಕೆಳಗಡೆಯಿಂದ ನೀರ ನೀರಾಗಿ ಹೋಗ್ತಾ ಇದೆ. ಇದು ಆ್ಯಕ್ಚುಲಿ ಇಲ್ಲಿಗೆ ರೋಡ್ ಮೇಲೆ ಬಂದಿತ್ತಂತೆ, ಇದನ್ನು ಕತ್ತರಿಸ್ಬಿಟ್ಟು ರೋಡ್ ಇದು ಮಾಡಿದ್ದಾರೆ. ಇದು ಕೆಳಗಡೆ ಬಿದ್ದಿದೆ ಮಿಕ್ಕಿರೋದು, ಇದು ಇಲ್ಲಿಗೆ ನಿಂತಿದೆ. ಇದು ಯಾವಾಗ ಮತ್ತೆ ಬಂತಂದರೆ ರೋಡ್ ಮೇಲೆ ಬರುತ್ತೆ, ಇಲ್ಲಾಂದರೆ ಅಲ್ಲೇ ನಿಧಾನ ಕೆಳಗಡೆಯಿಂದ ಕರಗಿ ಕರಗಿ ಹೋಗ್ತಾಯಿದೆ. ಎಲ್ಲರೂ ಅಲ್ಲಿ ನಿಂತು ಫೋಟೋ ಎಲ್ಲ ತಗೊಂಡ್ರು, ನಾವು ಸ್ವಲ್ಪ ಫೋಟೋ ತಗೊಂಡು ವಿಡಿಯೋ ಮಾಡಿಕೊಂಡು ಮೇಲ್ಗಡೆ ಎಲ್ಲ ಹತ್ತಿ ಎಗರಾಡಿ ಮತ್ತೆ ಸ್ಟಾರ್ಟ್.
ಬಂತು ನೋಡಿ ಎಂಟ್ರೆನ್ಸಿ, Kedarnath ದೇವಸ್ಥಾನದ ಎಂಟ್ರೆನ್ಸಿ. ಇಲ್ಲಿಂದ ಇನ್ನು ಜಸ್ಟ್ ಒಂದು ಕಿಲೋಮೀಟ್ರ್ ಅಷ್ಟೇ ಇರೋದು ಒಳಗಡೆ. ಇಲ್ಲಿಂದ ಊರು ಹೆಂಗೆ ಬಾಗಿಲಿರುತ್ತೆ ಆ ಥರ ಇದು ಎಂಟ್ರೆನ್ಸಿ. ಇಲ್ಲಿಂದ ಇನ್ನು ಒಂದು ಕಿಲೋಮೀಟ್ರ್ ಅಷ್ಟೇ. ಅಲ್ಲಿ ಮುಂದೆ ಕಾಣ್ತಾ ಇದೆ, ಬಟ್ ಇವಾಗ ಫುಲ್ ಮೋಡ ಇದಾಗಿಂದ ಅರ್ಥ ಏನು ಕಾಣಿಸ್ತಾ ಇಲ್ಲ. ನೋಡಿ ಹೆಲಿಕಾಪ್ಟ್ರು ಲ್ಯಾಂಡ್ ಆಗೋದು, ಹೆಲಿಪ್ಯಾಡ್ ಇದೆ. ಹೆಲಿಕಾಪ್ಟ್ರಲ್ಲಿ ಬಂದರೆ ಇಲ್ಲಿಗೆ ಬಂದು ಇಳಿಸುತ್ತೆ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ, ನಡ್ಕೊಂಡು ಹೋಗ್ಬೇಕು. ಒಂದು ಕಿಲೋಮೀಟ್ರ್ ಆಗಲ್ಲ, ಒಂದು ಫೈ ಏಯ್ಟ್ ಹಂಡ್ರೆಡ್ ಮೀಟ್ರ್ ಅಷ್ಟು ಆಗುತ್ತೆ ಅಷ್ಟೇ. ಊರೊಳಗಡೆ ಬಿಟ್ಟಂಗೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ನೋಡಿ ಈ ಕಡೆ ಈ ಕಡೆ ಎಲ್ಲ ಅವಾಗ ಒಂದು ಸಲ ಲಾ ಪ್ರಳಯ ಆದಾಗ ಇದೆಲ್ಲ ಮುಚ್ಕೊಂಡು ಹೋಗಿತ್ತಂತೆ. ಇಲ್ಲಿಂದ ಎಲ್ಲ ಫುಲ್ಲು ಇದೆಲ್ಲ ಇಲ್ಲಿರೋದೇನು ಇರಲಿಲ್ಲ, ಎಲ್ಲ ಕೊಚ್ಕೊಂಡು ಹೋಗಿತ್ತು ಪ್ರಳಯ ಆದಾಗ. ಇವಾಗ ನೋಡಿ ಮತ್ತೆ ಈ ಥರ ಇದೆ. ಇದೆಲ್ಲ ಇಲ್ಲಿ ಕಾಮನ್, ಕಿತ್ಕೊಂಡು ಹೋಗೋದು ಮತ್ತೆ ಕಟ್ಟೋದು ಇವರಿಗೆಲ್ಲ ಒಂಥರ ಅಭ್ಯಾಸ. ನೋಡಿ ನೀವೇನಾದರೂ ನಿಮ್ಮದು ಓನ್ ಟೆಂಟ್ ತಂದರೆ ಇಲ್ಲೇ ಈ ಥರ ಜಾಗದಲ್ಲಿ ಟೆಂಟ್ ಹಾಕ್ಕೊಂಡು ರೆಸ್ಟ್ ಮಾಡ್ಕೋಬೋದು. ಇಲ್ಲಾಂದರೆ ಅಲ್ಲಿ ದೇವಸ್ಥಾನ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಅದೇ ದೇವಸ್ಥಾನ. ಇವಾಗ ನಾವು ಅಲ್ಲಿಗೆ ಹೋಗ್ತೀವಿ. ಸೊ ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಕವರ್ ಮಾಡೋಣ. Thank you, please subscribe.